ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ವ್ಯಾಪಾರಿಗಳು ಕರ್ನಾಟಕ ಬಂದ್ಗೆ ಕರೆಯನ್ನ ನೀಡಿರ್ತಕ್ಕಂಥದ್ದು. ಸುಮಾರು ಎರಡು ದಿನಗಳ ಕಾಲ ಕರ್ನಾಟಕ ಬಂದ್ ಆಗಲಿದೆ ಅಂತೆ. ಅದು ಯಾವ ಕಾರಣಕ್ಕಾಗಿ ಬಂದ್ ಆಗಲಿದೆ, ಏನೇನು ನಡೆಯುತ್ತೆ, ಏನೇನು ನಡೆಯಲ್ಲ, ಬಸ್ಗಳು ಚಾಲ್ತಿ ಇರತ್ತಾ ಇಲ್ವಾ, ಅಥವಾ ಶಾಲಾ ಕಾಲೇಜುಗಳು ಆ, ರಜೆ ಘೋಷಣೆ ಮಾಡಲಾಗತ್ತಾ, ಯಾವ ದಿನಾಂಕದಂದು ಈ ಒಂದು ಕರ್ನಾಟಕ ಬಂದ್ ಆಗಲಿದೆ, ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಕರ್ನಾಟಕ ರಾಜ್ಯದಲ್ಲಿರತಕ್ಕಂತಹ ಪ್ರತಿಯೊಂದು ಪ್ರಜೆಗಳು ನೋಡ್ತಕ್ಕಂತಹ ವಿಡಿಯೋ ಆಗಿರುತ್ತೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬನ್ನಿ, ಇದರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವೀಕ್ಷಕರೇ, ಆ ಒಂದು ವಾರದ ಹಿಂದೆ ನಿಮಗೆ ಗೊತ್ತಾಗಿರಬಹುದು, ಸಾಕಷ್ಟು ಗೂಗಲ್ ಪೇ ಅನ್ನ ಯೂಸ್ ಮಾಡ್ಕೊಳ್ತಾ ಇರುವಂತಹ ವ್ಯಾಪಾರಿಗಳಿಗೆ, ಫೋನ್ ಪೇ ಯೂಸ್ ಮಾಡ್ಕೊಂಡು, ಪೇಟಿಎಂ ಯೂಸ್ ಮಾಡ್ಕೊಂಡು ಆನ್ಲೈನ್ ನಲ್ಲಿ ಟ್ರಾನ್ಸಾಕ್ಷನ್ ಮಾಡುವಂತಹ ಸಣ್ಣ ಪುಟ್ಟ ವ್ಯಾಪಾರಿಗಳು, ಹಾಲು ಉತ್ಪಾದಕರಾಗಿರ್ಲಿ, ಕಿರಾಣಿ ಶಾಪ್ಗಳಾಗಿರ್ಲಿ, ಬೇಕರಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ, ಅದೇ ರೀತಿಯಾಗಿ ತರಕಾರಿ ಮಾರುವವರಿಗಾಗಿರ್ಲಿ, ಈ ರೀತಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಯಾರ್ಯಾರು ಇರ್ತಾರಲ್ಲ, ಇಂತಹ ವ್ಯಾಪಾರಿಗಳಿಗೆ G S T income tax notice ಅನ್ನ ವಾಣಿಜ್ಯ ಇಲಾಖೆ ಕಳಿಸಿದೆ. ಇದು ನಿಮಗೆ ಸ್ವಲ್ಪ ಮಟ್ಟದಲ್ಲಿ ಗೊತ್ತಿರಬಹುದು, ಆದ್ರೆ ಇದ್ರೊಳಗಿನ ವಿಷಯ ಗೊತ್ತಿರೋದಿಲ್ಲ, ಅದನ್ನ ತಿಳ್ಕೊಳ್ಳಿ. ಈ ವಾಣಿಜ್ಯ ಇಲಾಖೆದಿಂದ ಬಂದಿರತಕ್ಕಂತಹ ನೋಟಿಸ್ ಯಾವ ಕಾರಣಕ್ಕಾಗಿ ಬಂದಿದೆ ಅಂದ್ರೆ ಟ್ರಾನ್ಸಾಕ್ಷನ್ ಸಲುವಾಗಿ. ಹೌದು, ನಲವತ್ತು ಲಕ್ಷಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ ಅನ್ನ ಹೊಂದಿರುವಂತಹ ವ್ಯಾಪಾರಿಗಳಿಗೆ ಈ ನೋಟಿಸ್ ಗಳನ್ನ ಕಳಿಸಲಾಗಿದೆ. ಅದು ಎಷ್ಟು ಪ್ರಮಾಣದಲ್ಲಿ ಅಂದ್ರೆ ಒಂದು ಕೋಟಿ ಐವತ್ತು ಲಕ್ಷ, ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು, ನಲವತ್ತು ಲಕ್ಷ, ಅರವತ್ತು ಲಕ್ಷ, ಈ ರೀತಿ ಅರ್ಧ ಅರ್ಧ ಕೋಟಿ, ಒಂದು ಕೋಟಿ, ಒಂದೂವರೆ ಕೋಟಿವರೆಗೂ ಕೂಡ ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಕಳಿ ಒಂದು ನೋಟಿಸ್ ಅನ್ನ ಕಳಿಸಲಾಗಿದೆ. ಅಷ್ಟು ನೀವು ಹಣವನ್ನ ವಾಣಿಜ್ಯ ವಾಣಿಜ್ಯ ಇಲಾಖೆಗೆ ತುಂಬಬೇಕು, ಆಗ ನಿಮ್ಗೆ ಈ ನೋಟಿಸ್ ಅವಾಗ ಕ್ಲಿಯರ್ ಆಗತ್ತೆ. ಅಲ್ಲಿವರೆಗೂ ಕೂಡ ನಾವು ಆಕ್ಷನ್ ತಗೊಳ್ತೀವಿ. ಕರೆಕ್ಟ್ ಈ ಡೇಟ್ ಅನ್ನ ಕೊಟ್ಟಿರ್ತಾರೆ, ಈ ದಿನಾಂಕದ ಒಳಗಾಗಿ ತುಂಬಬೇಕಂತ. ಆದ್ರೆ ವ್ಯಾಪಾರಿಗಳು ಹೇಳ್ತಾರೆ, ನಾವು ದಿನ ಬೆಳಗಾದ್ರೆ ಐದ್ನೂರರಿಂದ ಒಂದು ಸಾವಿರ ದುಡಿಲಿಕ್ಕೆನೆ ಒದ್ದಾಡ್ತೀವಿ, ಅಂತದ್ರಲ್ಲಿ ಆ ಈ ಒಂದು ಇಷ್ಟೊಂದು ಹಣವನ್ನ ಕಟ್ರಿ ಅಂದ್ರೆ ನಾವ್ ಎಲ್ಲಿಂದ ಕಟ್ಬೇಕು? ಈಗ ಒಂದ್ ಬಿಸ್ಕೆಟ್ ಪ್ಯಾಕೆಟ್ ಐದ್ ರೂಪಾಯಿ ಇರತ್ತೆ ಅಥವಾ ಹತ್ತು ರೂಪಾಯಿ ಇರತ್ತೆ ಅಂತ ಅನ್ಕೊಳ್ಳಿ. ಈ ಹತ್ತು ರೂಪಾಯಿ ಬಿಸ್ಕೆ ಬಿಸ್ಕೆಟ್ ಪಾಕೆಟ್ ನಲ್ಲಿ ಎಂಟನೇ ಎಂಟನೇ ಕೂಡ ಉಳಿಯೋದಿಲ್ಲ. ಟೋಟಲಿ ಒಂದು ಪ್ಯಾಕೆಟ್ ನಲ್ಲಿ ಐದು ರೂಪಾಯಿ ಉಳಿಯುತ್ತೆ ಅವ್ರದ್ದು. ಅಂದ್ರೆ ಒಂದು ಬಿಸ್ಕೆಟ್ ಬಾಕ್ಸ್ ನಲ್ಲಿನೇ ಒಂದು ಎರಡು ಬಿಸ್ಕೆಟ್ ನ ಒಂದು ಹತ್ತು ರೂಪಾಯಿ ಮಾತ್ರ ಉಳಿಯುವಂತದ್ದು. ಈ ರೀತಿ ಫೈದಾ ಆಗ್ತಿರ್ತದೆ, ಈ ರೀತಿ ಅವರಿಗೆ ಲಾಭ ಆಗ್ತಿರತ್ತೆ. ಇಂತಹ ಒಂದು ಕನಿಷ್ಠ ಲಾಭ ಇವರಿಗೆ ಒಂದು ಕೋಟಿ, ಒಂದೂವರೆ ಕೋಟಿ, ಇಪ್ಪತ್ತೈದು ಲಕ್ಷ, ನಲ್ವತ್ತು ಲಕ್ಷ ಅಷ್ಟು ದುಡ್ಡಿದ್ರೆ ಮನೆ ಕಟ್ಕೊಂಡು ಆ ಐಷಾರಾಮಿ ಜೀವನ ಮಾಡ್ತಾ ಇದ್ರು. ಆದ್ರೆ ಅಷ್ಟು ಮನೆ ಕಟ್ಟುವಂತದ್ದು ಅವ್ರ ಹತ್ರ ದುಡ್ಡು ಇರೋದಿಲ್ಲ. ಅಂತದ್ರಲ್ಲಿ ವಾಣಿಜ್ಯ ಇಲಾಖೆ ಎಷ್ಟೊಂದು ಕೋಟಿಗಟ್ಟಲೆ ಹಣವನ್ನ ಕೇಳಿದ್ದೆ ಆದ್ರೆ ಅವ್ರು ಇಲ್ಲಿಂದ ತಂದು ಕೊಡ್ಬೇಕಂತ ಇಲ್ಲಿ ವಾಗ್ವಾ ವಾಗ್ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ರೀತಿ ಏನಾದ್ರೂ ವಾಣಿಜ್ಯ ಇಲಾಖೆ ವಾಪಸ್ ಈ ನೋಟಿಸ್ ಅನ್ನ ತೆಗೆದುಕೊಳ್ಳಿಲ್ಲ ಅಂದ್ರೆ ಆ ನಾವು ಜೀವವನ್ನ ಕಳ್ಕೊಂಡ್ ಬಿಡ್ತೀವಿ. ಸೊ ನಾವು ಇಲಾಖೆ ಹೆಸರು ಬರ್ದ್ಬಿಟ್ಟು, ಸರ್ಕಾರದ ಹೆಸರು ಬಿಟ್ಟು ನಾವು ನಮ್ಮ ಜೀವವನ್ನ ಕಳ್ಕೊಂಡ್ ಬಿಡ್ತೀವಿ ಅಂತಕ್ಕಂತಹ ಒಂದು ಮಾಹಿತಿಯನ್ನ, ಸ್ಪಷ್ಟನೆಯನ್ನ ಮಾಧ್ಯಮದಲ್ಲಿ ಈ ಯಾರ್ಯಾರಿಗೆ ನೋಟಿಸ್ ಹೋಗಿದೆ ಅವರು ಹೇಳಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಪ್ರತಿಭಟನೆ ಕೂಡ ಮಾಡ್ತೀವಿ ಅಂತಕ್ಕಂತಹ ಮಾಹಿತಿ ಕೊಟ್ಟಿದ್ರು. ಅದೇ ರೀತಿಯಾಗಿ ನಲವತ್ತು ಲಕ್ಷ ಹೆಚ್ಚಿನ ಟ್ರಾನ್ಸಾಕ್ಷನ್ ಯಾರ್ಯಾರು ಮಾಡಿದ್ರೆ ಅವರಿಗೆ ನೋಟಿಸ್ ಹೋಗ್ತಾ ಇರ್ತಕ್ಕಂಥದ್ದು. ನೀವು ಕೂಡ ಆ ಪ್ರತಿಭಟನೆಯಲ್ಲಿ ಒಂದು ಪಾಲ್ಗೊಂಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಬರ್ತಕ್ಕಂತಹ ನೋಟಿಸು ತಪ್ಪುತ್ತೆ. ಸೊ ಆದಷ್ಟು ಒಬ್ ಒಗ್ಗಟ್ಟಾಗಿದ್ರೆ ಮಾತ್ರ ಸರ್ಕಾರದ ವಿರುದ್ಧ ಹೋರಾಡ್ಲಿಕ್ಕೆ ಸಾಧ್ಯ. ಸದ್ಯಕ್ಕೆ ವಾಣಿಜ್ಯ ಇಲಾಖೆ ಅದರ ಕಳಿಸ್ಲಿಕ್ಕೆ, ನೋಟಿಸ್ ಅನ್ನ ಕಳಿಸ್ಲಿಕ್ಕೆ ಆದ್ರೂ ಹೇಗೆ ಮನಸ್ಸಾಗಿರ್ಬೇಕು, ಅಥವಾ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಹೇಗೆ ತಿಳಿದಿರ್ಬೇಕು, ನೋಟಿಸ್ ನಾವು ಕಳಿಸ್ಬೇಕು, ಇಷ್ಟು ಟ್ರಾನ್ಸಾಕ್ಷನ್ ಮಾಡಿಸಿದ್ದಾರೆ, ಅದು ಯಾವ ರೀತಿ ಟ್ರಾನ್ಸಾಕ್ಷನ್ ಆಗಿರುತ್ತೆ, ಯಾವ ಕಾರಣಕ್ಕಾಗಿರುತ್ತೆ, ಅದನ್ನು ಕೂಡ ನೋಡ್ಬೇಕಲ್ವಾ. ಡೈರೆಕ್ಟ್ ಆಗಿ ನೋಟಿಸ್ ಕಳಿಸಿದ್ರೆ ಮುಗಿದೋಯ್ತಾ? ಸೊ ಅವ್ರ ಹತ್ರ ಅಷ್ಟು ದುಡ್ಡಿದೆಯಾ ಇಲ್ವಾ? ಆ ದುಡ್ಡು ಇದ್ದಿದ್ರೆ ನೋಟಿಸ್ ಕಳಿಸಿದ್ರೆ ಬೇಡ, ಅವ್ರಷ್ಟು ಇನ್ಕಮ್ ಇದ್ದಿದ್ರೆ, ಅಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ದೆ ಆದ್ರೆ ಅದರ ತಕ್ಕಂತೆ ಒಂದು ಕೋಟಿಗಟ್ಟಲೆ ಅದರಷ್ಟು ಲಾಭ ಆಗಿದ್ದೆ ಆದ್ರೆ, ಟ್ರಾನ್ಸಾಕ್ಷನ್ ಮಾಡಿದ್ದೆ ಆದ್ರೆ ಅವಾಗ ಕಳಿಸಿದ್ರೆ ಬೇರೆನಪ್ಪ. ಅಷ್ಟು ಲಾಭನೂ ಇಲ್ಲ, ದಿನ ಬೆಳಗಾದ್ರೆ ಒಂದು ಸಾವಿರ ದುಡಿಲಿಕ್ಕೆ ಒದ್ದಾಡ್ತಾರೆ. ಅಂತಹ ವ್ಯಕ್ತಿಗಳಿಗೆ ಇಷ್ಟು ಕೋಟಿಗಟ್ಟಲೆ ಒಂದು ನೋಟಿಸ್ ಅನ್ನ ಕಳಿಸಿದ್ರೆ ಎಲ್ಲಿಂದ ತುಂಬಲಿಕ್ಕೆ ಸಾಧ್ಯ, ಹೌದಲ್ವಾ? ಅದೇ ರೀತಿಯಾಗಿ ಈಗ ಮುಖ್ಯವಾದ ಮಾಹಿತಿಗೆ ನಾವು ಬರೋದಾದ್ರೆ, ಬೆಂಗಳೂರಿನಲ್ಲಿ ನಡೆದಂತಹ ಪೂರ್ವಭಾವಿ ಸಭೆಯಲ್ಲಿ ಆ ಕಾರ್ಮಿಕ ಈ ರಾಜ್ಯ ಕಾರ್ಮಿಕ ಪರಿಷತ್ನ ಅಧ್ಯಕ್ಷರು ರವಿ ಶೆಟ್ಟಿ ಅವರು ಈ ಮಾತನ್ನ ಹೇಳ್ತಾರೆ. ಆ ಜುಲೈ ಇಪ್ಪತ್ತ್ ಮೂರು ಇಪ್ಪತ್ತ್ ನಾಲ್ಕರಂದು ಈ ನಮ್ಮ ಕರ್ನಾಟಕ ಬಂದ್ ನಾವು ಕರೆ ನೀಡ್ತಾ ಇದೀವಿ. ಆ ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಆ, ಒಂದು ವ್ಯಾಪಾರಿಗಳು ಕೂಡುವಂತಹ ಸಾಧ್ಯತೆ ಇದೆ. ಬರೀ ವ್ಯಾಪಾರಿಗಳಷ್ಟೇ ಅಲ್ಲ, ಅವರ ಕುಟುಂಬದವರು ಕೂಡ, ಮಕ್ಕಳಾಗಿರ್ಲಿ, ಹೆಂಡತಿಯಾಗಿರ್ಲಿ, ತಮ್ಮ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರನ್ನ ಈ ಒಂದು ಬಂದ್ ಕರೆಗೆ, ಪ್ರತಿಭಟನೆಗೆ ಬರಲು ಆಗ್ರಹ ನೀಡಲಾಗಿದೆ. ಸೊ ಪ್ರತಿಯೊಬ್ಬರು ಕೂಡ ಬರಲಿದ್ದಾರೆ, ಹಾಗೆ ಪ್ರತಿಭಟನೆ ಮಾಡಲಿದ್ದಾರೆ. ಹಾಗಾಗಿ ಈಗ ಹೆಚ್ಚಿನ ಸಣ್ಣ ಪುಟ್ಟ ಹಾಲು ಉತ್ಪಾದಕರು, ಬೇಕರಿ ಆಗಿರ್ಲಿ, ಬಿಡಿ ಸಿಗರೇಟ್ಗಳಾಗಿರ್ಲಿ, ಈ ರೀತಿ ಯಾರ್ಯಾರು ಸಣ್ಣ ಪುಟ್ಟ ಮಾರಾಟ ಮಾಡ್ತಾ ಇರ್ತಾರೆ ಅಂತವರೆಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕಂತ ತಿಳಿಸಲಾಗಿದೆ. ಸೊ ನೋಡಿ ಇದ್ರ ಬಗ್ಗೆ. ಆ ಹೀಗಾಗಿ ವಾಣಿಜ್ಯ ಇಲಾಖೆ ವಿರುದ್ಧವಾಗಿ ಜುಲೈ ಇಪ್ಪತ್ಮೂರು ಇಪ್ಪತ್ನಾಲ್ಕರಂದು ಪ್ರತಿಭಟನೆ ಮಾಡಲಿದ್ದಾರೆ. ಇದನ್ನ ನಾವು ತಿಳಿಸಿದೀವಿ. ಶಾಲಾ ಕಾಲೇಜುಗಳಿಗೆ ಆ ಎಲ್ಲ ಕಡೆನೂ ಕೂಡ ಬಂದಿಲ್ಲ, ಬೆಂಗಳೂರಿನಲ್ಲಿ ಮಾತ್ರ ಈಗ ಸದ್ಯಕ್ಕೆ ಬಂದಿದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿದೆ. ಆದಷ್ಟು ನೋಡೋಣ, ಈಗ ಏನೇನ್ ಬಂದ್ ಮಾಡ್ತಾರೋ ಆ ಕ್ಷಣದಲ್ಲಿನೇ ಗೊತ್ತಾಗ್ಬೋದು. ಸರ್ಕಾರದಿಂದ ಸದ್ಯಕ್ಕೆ ಇನ್ಫಾರ್ಮೇಶನ್ ಏನು ಸಿಕ್ಕಿಲ್ಲ, ಅಂದ್ರೆ ಇದು ಬಂದ್ ಆಗತ್ತೆ, ಇದು ಬಂದ್ ಆಗತ್ತೆ ಅಂತ. ಶಾಲಾ ಕಾಲೇಜುಗಳು ಎಂದಿನಂತೆ ನಡೆಯುತ್ತೆ, ಆ ಬಸ್ಗಳು ಕೂಡ ಎಂದಿನಂತೆ ನಡೆಯುತ್ತೆ. ಆ ಒಂದು ಕ್ಷಣಕ್ಕೆ ಆ ಒಂದು ಬಸ್ಗಳನ್ನ ನಿಲ್ಲಿಸ್ಬಿಟ್ಟು ಸ್ಟ್ರೈಕ್ ಮಾಡಬಹುದು ಅಷ್ಟೇ, ಮತ್ತೇನಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಸ್ಟ್ರೈಕ್ ಆಗ್ತಾ ಇದೆ, ಆದ್ರೆ ಬಹಳಷ್ಟು ಗಂಟೆಗಳ ಕಾಲ ನಡೆಯೋದು ಡೌಟು. ಆದಷ್ಟು ಆ ದಿನ ಮತ್ತೆ ಎರಡನೇ ದಿನ ಆ ಒಂದು ರೇಂಜ್ ನಲ್ಲಿ ಮಾಡ್ತಾರೆ. ಆದ್ರೆ ಸುತ್ತಮುತ್ತ ಇರತಕ್ಕಂತಹ ಏರಿಯಾಗಳಿಗೆ ಮಾತ್ರ ಅಲ್ಲಿ ಆ ಒಂದು ಬಂದ್ಗೆ ಕರೆ ನೀಡಬಹುದು. ಸೊ ಮುಂದಿನ ದಿನಗಳಲ್ಲಿ ನೋಡೋಣ ಆ- ಆಗ್ತಕ್ಕಂತಹ ಕ್ಷಣದಲ್ಲಿ ಏನೇನಾಗತ್ತೆ ಏನೇನಿಲ್ಲ ಅಂತಕ್ಕಂಥದ್ದನ್ನ. ಸದ್ಯಕ್ಕೆ ಸರ್ಕಾರದಿಂದ ಬಂದಿರತಕ್ಕಂತಹ ಅಪ್ಡೇಟ್ ಅಲ್ಲ ಇದು, ಇದು ಆ ಕಾರ್ಮಿಕರಿಂದ ಬಂದಿರತಕ್ಕಂತಹ ಅಪ್ಡೇಟ್ ಆಗಿತ್ತು. ಸೊ ಅವ್ರು ಏನೇನ್ ಬಂದ್ ಕರೆ ಮಾಡ್ತಾರೆ ಆ ದಿನವೇ ಹೇಳ್ತಾರಂತೆ. ಆ ದಿನವೇ ಆ ಒಂದು ಬಂದ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಏನೇನ್ ಬಂದ್ ಮಾಡ್ಬೇಕು ಅನ್ನುವಂಥದ್ದು ಅವರೇ ನೋಡ್ಕೊಳ್ತಾರೆ.